ಶ್ರೀ ವೀರೇಶ್ ಹಾಗೂ ಶ್ರೀಮತಿ ವಿದ್ಯಾಲಕ್ಷ್ಮಿ ದಂಪತಿಗಳ ಸುಪುತ್ರ ತೇಜಸ್ ಬಹುಮುಖ ಪ್ರತಿಭೆಗಳನ್ನು ತಮ್ಮದಾಗಿಸಿಕೊಂಡಿರುತ್ತಾರೆ.
ತೇಜಸ್ ಬಿವಿ ದಾವಣಗೆರೆಯವರು ಬಿ ವೀರೇಶ್ ಹಾಗೂ ವಿದ್ಯಾಲಕ್ಷ್ಮಿ ಕೆಎಂ ದಂಪತಿಗಳ ಸುಪುತ್ರ. ಜಗದ್ಗುರು ಮುರುಘರಾಜೇಂದ್ರ ಶಾಲೆಯಲ್ಲಿ 5ನೇ ತರಗತಿಯಲ್ಲಿ ವಿದ್ಯಾಭ್ಯಾಸ ಮಾಡುತ್ತಿದ್ದಾರೆ. ಬೇಸಿಕ್ ಡ್ಯಾನ್ಸ್ ಮತ್ತು ವೆಸ್ಟರ್ನ್ ಹಿಪ್ ಹಾಪ್ ಡ್ಯಾನ್ಸ್ ಅನ್ನ ಒಂದು ವರ್ಷದಿಂದ ಕಲಿಯುತ್ತಿದ್ದಾರೆ. ನೃತ್ಯ, ಕತೆ ಹೇಳುವುದು ಇವರ ಹವ್ಯಾಸ. ವಾಯ್ಸ್ ಆಫ್ ಆರಾಧನಾ ಸಂಸ್ಥೆಗೆ ಲೈವ್ ಕಾರ್ಯಕ್ರಮದ ಮೂಲಕ ಸೇರಿಕೊಂಡಿರುತ್ತಾರೆ.
ಬ್ಯೂಟಿ ಬೆಂಕೈತಿ, ಲುಕ್ ತಂಪೈತಿ, ಕಾಕ ಕಿಕ್ಕ ಹೊಡೆಯೋ ತಂದ ಮಿಕ್ಕೈತಿ, ಊರಿ ನೋಡಾಕ ಬಾಳ ಬಿಗುವೈತಿ, ಬೇರಿ ಹೋಗಾಕ ಹೊರಿ ಕಾದೈತಿ.
ಇವರ ಪ್ರತಿಭೆಯನ್ನ ನೋಡಿ ಪದ್ಮಶ್ರೀ ಮೇಡಂ ಒಳ್ಳೆಯ ವೇದಿಕೆ ಕಲ್ಪಿಸುತ್ತಿದ್ದಾರೆ. ಜನಸ್ಪಂದನ ಟ್ರಸ್ಟ್ ಕಲಾಕುಸುಮ ದಾಸರಹಳ್ಳಿ ಇವರು ಆಯೋಜಿಸಿರುವಂತಹ ಶ್ರೀಕೃಷ್ಣ ಜನ್ಮಾಷ್ಟಮಿಯ ಗಾಯನ ಸ್ಪರ್ಧೆಯಲ್ಲಿ ದ್ವಿತೀಯ, ಶಿಕ್ಷಕರ ದಿನಾಚರಣೆಯ ಪ್ರಯುಕ್ತ ಆಯೋಜಿಸಿದ ಗಾಯನ ಸ್ಪರ್ಧೆಯಲ್ಲಿ ದ್ವಿತೀಯ, ಜಾನಪದ ನೃತ್ಯ ಸ್ಪರ್ಧೆಯಲ್ಲಿ ಉತ್ತಮ, ಜನರಲ್ ನಾಲೆಜ್ ಸ್ಪರ್ಧೆಯಲ್ಲಿ ಅತ್ಯುತ್ತಮ, ಬಣ್ಣ ಡ್ಯಾನ್ಸ್ ಕಾಸ್ಟ್ಯೂಮ್ ಬ್ರಹ್ಮ ಅವರ ಉಡುಪಿ ಇವರ ಮುದ್ದು ಕೃಷ್ಣ ಮುದ್ದು ಸುರಾಧಿ ಸ್ಪರ್ಧೆಯಲ್ಲಿ ಪ್ರಶಂಸಾ ಪತ್ರ ಹಾಗೂ ವಾಯ್ಸ್ ಆಫ್ ಆರಾಧನಾ ಸಂಸ್ಥೆಯಲ್ಲಿ ಬೆಸ್ಟ್ ಪರ್ಫಾರ್ಮರ್ ಆಗಿ ಸೆಲೆಕ್ಟ್ ಆಗಿರುತ್ತಾರೆ.
ಅಪ್ಪಯ್ಯ.
ರೆಕ್ಕೆಯ ಕುದುರೆ ಏರಿ, ಬೆಳ್ಳಿ ಬೆಳ್ಳಿ ಮೋಡ ದಾಟಿ ಬರುವ ನನ್ನ ಅಪ್ಪಯ್ಯ. ನುಡಿಯುವೆನು ಮುಡಿಯೊಳಗೆ ಮಿನುಗುವ ತಾರೆ, ನಡೆಯುವೆನು ಅವನ ಜೊತೆ ನೋಡಲಿ ಊರೇ.
ಕಂದ ಕಂದ ನೀನೇ ಚಂದ ಅಂತ ಅಂತಾನೆ, ನಿನ್ನ ಕೂಡಿ ಕಣ್ಣ ಮುಚ್ಚಿ ಆಟ ಆಡ್ತಾನೆ.
ರೆಕ್ಕೆಯ ಕುದುರೆ ಏರಿ, ಬೆಳ್ಳಿ ಬೆಳ್ಳಿ ಮೋಡ ದಾಟಿ ಬರುವ.
ರಿಸೋರ್ಸ್ ಕಂಪನಿಯವರು ನಡೆಸಿರುವ ಸ್ಟಾರ್ ಕಿಡ್ ಅವಾರ್ಡ್ 2021 ಸ್ಪರ್ಧೆಯಲ್ಲಿಯೂ ಸಹ ಭಾಗವಹಿಸಿರುತ್ತಾರೆ. 2022ರಲ್ಲಿ ಜನಸ್ಪಂದನ ಟ್ರಸ್ಟ್ನಲ್ಲಿ ಕಲಾ ಸಿರಿರತ್ನ ಪ್ರಶಸ್ತಿಯನ್ನ ಪಡೆದುಕೊಂಡಿರುತ್ತಾರೆ. ಶಾಲೆಯಲ್ಲಿ ಭಾಷಣ, ಗಾಯನ ಸ್ಪರ್ಧೆಯಲ್ಲೂ ಬಹುಮಾನ ಪಡೆದಿರುತ್ತಾರೆ. ಇವರ ಸಾಧನೆಯನ್ನು ಗುರುತಿಸಿ ವಾಯ್ಸ್ ಆಫ್ ಆರಾಧನಾ ಸಂಸ್ಥೆ ಹಾಗೂ ಶ್ರೀಕೃಷ್ಣ ಯುವಕ ಮಂಡಲ ಸಿಟಿಗುಡ್ಡೆ ಪುತ್ತೂರು ಇವರನ್ನ ಸನ್ಮಾನಿಸಿ ಗೌರವಿಸಿದೆ. ಇದೀಗ 2023 ಅಕ್ಟೋಬರ್ನಲ್ಲಿ ತುಳುನಾಡ ವಾರ್ತೆಗೆ ಆಯ್ಕೆಯಾಗಿ ಬಹುಮಾನ ಪಡೆದಿರುತ್ತಾರೆ.